ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ICL ಕಂಪನಿಯ ಒಂದು ವಿಶಿಷ್ಟ ಉತ್ಪನ್ನವಾದಂತಹ Hi Peak 0-44-44 ಈ ಒಂದು ಗೊಬ್ಬರದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ. 0-44-44 ಇದರ ಹೆಸರು Hi Peak ಅಂತ. ಈ ಒಂದು ಗೊಬ್ಬರನ ನೀವು ದಾಳಿಂಬೆ ಬೆಳೆಗೆ ನೀವು ಒಂದು ಹೂವಿನಿಂದ ಕಾಯಿ ಕಟ್ಟುವ ಸಮಯದಲ್ಲಿ 10 kg ಕೊಡಬೇಕಾಗುತ್ತೆ. ಸೊ ಏನು ಅಂದರೆ ಈ ಒಂದು ಗೊಬ್ಬರನ ನಾವು ನ್ಯೂಟ್ರಲ್ pH ಇರುತ್ತೆ, ಇದು ಅಂದರೆ 6.9 ಇರುತ್ತೆ pH ಇದ್ರದ್ದು ಬಂದು. 0 44 44, 44 ಫಾಸ್ಫರಸ್, 44 ಪೊಟ್ಯಾಶು, ಒಟ್ಟಾಗಿ 88% ಪೋಷಕಾಂಶಗಳನ್ನು ಒಳಗೊಂಡಿರುವಂತಹ ಒಂದು ಏಕೈಕ ಗೊಬ್ಬರ. ಈ ಒಂದು ಗೊಬ್ಬರನ ನಾವು 5 kg 5 kg ಅಂತೆ ಒಂದು ಹೂವಿನಿಂದ ಕಾಯಿ ಕಟ್ಟುವ ಸಮಯದಲ್ಲಿ ಕೊಟ್ಟಾಗ ನ್ಯೂಟ್ರಲ್ pH ಇರೋದ್ರಿಂದ ಈ ಒಂದು ಗೊಬ್ಬರದಿಂದ ಹೂವಿನಿಂದ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಫ್ಲವರ್ ಡ್ರಾಪ್ ಕಡಿಮೆ ಆಗುತ್ತೆ, ಮತ್ತು ನ್ಯೂಟ್ರಲ್ pH ಇರೋದ್ರಿಂದ ಒಂದು ಉಪಯೋಗ ಮತ್ತು ಲಭ್ಯತೆ ಜಾಸ್ತಿ ಆಗುತ್ತೆ. ಸೊ ಅದು ಆದಮೇಲೆ ಒಂದು ಕಾಯಿ ಈ ಹಂತಕ್ಕೆ ಬಂದಾಗ ಈ ಸೈಜ್ ಇದ್ದಲ್ಲ, ಅವಾಗ ನಾವೇನು ಮಾಡ್ಬೇಕಂತೆ, ಎಕರೆಗೆ 20 kgಯನ್ನು ನಾವು 5 kg ಅಂತ 4 ಬಾರಿ ಕೊಡಬೇಕಾಗುತ್ತೆ. ಸೊ 5 kg 5 kg 5 kg 4 ಬಾರಿ ಕೊಟ್ಟಾಗ ಏನಾಗುತ್ತೆ ಅಂದರೆ, ಸೊ ಫಾಸ್ಫರಸ್ಸು ಮತ್ತು ಪೊಟ್ಯಾಶು ಸಮ ಪ್ರಮಾಣದಲ್ಲಿ ಇರುವುದರಿಂದ ಒಂದು ಲಭ್ಯತೆ ಚೆನ್ನಾಗಾಗುತ್ತೆ. ಕಾಯಿಗಳು ಒಂದು ಹಿಗ್ಗುವಿಕೆ ಆಗಿ ಒಂದು ಒಳಗಡೆ ಎನರ್ಜಿ ತುಂಬಿಕೊಂಡು ಕಾಯಿಗಳು ಸೈಜು ಮತ್ತು ಬಲಿತಾ ಹೋಗುತ್ತೆ, ಕಲರು ಚೆನ್ನಾಗಿ ಬರುತ್ತೆ, ಸೈಜು ಚೆನ್ನಾಗಿ ಬರುತ್ತೆ, ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ. ಸೊ ಈ ಒಂದು ಗೊಬ್ಬರನ ನಾನು ಹೇಳ್ದಂಗೆ 20 kgನ 4 ಬಾರಿ ಕೊಡ್ಬೇಕು. 5 kg ಅಂತೆ 4 ಬಾರಿ ಕೊಟ್ಟಾಗ ಒಂದು ಕ್ವಾಲಿಟಿ, ಸೈಜು, ಗುಣಮಟ್ಟ ಚೆನ್ನಾಗಿ ಬರುತ್ತೆ. ನ್ಯೂಟ್ರಲ್ pH ಅತಿ ಹೆಚ್ಚು ನೀರಲ್ಲಿ ಕರಗುತ್ತೆ. ಸೊ ದಯವಿಟ್ಟು ರೈತ ಬಾಂಧವರು ಈ ಒಂದು ಗೊಬ್ಬರನ ಉಪಯೋಗಿಸಿ ನಿಮ್ಮ ದಾಳಿಂಬೆ ಬೆಳೆಯಲ್ಲಿ ಒಂದು ಹೆಚ್ಚಿನ ಲಾಭ ಮತ್ತು ಇಳುವರಿಯನ್ನು ಪಡೀರಿ ಅಂತ ಕೇಳ್ಕೊತಾ ಇದ್ದೀನಿ.